ನಮಸ್ಕಾರ ವೀಕ್ಷಕರೇ, ವಿವಿಧ ಕಂಪನಿಗಳಲ್ಲಿ ನಾವು ಹೂಡಿದ ಹಣ ಮರುಪಾವತಿಸಲು ಅನಿಯಮಿತ ಠೇವಣಿ ಯೋಜನೆಗಳ ನಿಷೇಧ ಕಾಯ್ದೆ 2019ರ ಅನ್ವಯ ಸರ್ಕಾರಗಳು ಕ್ರಮ ವಹಿಸಬೇಕೆಂದು ಆಗ್ರಹಿಸಿ ನಗರದಲ್ಲಿ ಮಂಗಳವಾರ ಜೈಲ್ ಭರೋ ಚಳವಳಿ ನಡೆಸಿದ ವಂಚನೆ ಸಂತ್ರಸ್ತರ ಠೇವಣಿದಾರರ ಕುಟುಂಬದವರೊಂದಿಗೆ ಚಳವಳಿ. ತಮ್ಮ ಬೇಡಿಕೆ ಈಡೇರಿಸುವಂತೆ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿ ಕಚೇರಿಯಿಂದ ರಾಣಿ ಚೆನ್ನಮ್ಮನ ವೃತ್ತದವರೆಗೆ ಮೆರವಣಿಗೆ ಮಾಡಿದರು. ಅಲ್ಲಿ ಮಾನವ ಸರಪಳಿ ನಿರ್ಮಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಮಗೆ ಹಣ ವಾಪಸ್ ಕೊಡಿ, ಇಲ್ಲವೇ ಜೈಲಿಗೆ ಕಳುಹಿಸಿ ಎಂದು ಘೋಷಣೆ ಕೂಗಿದರು. ಪಿಎಸಿಎಲ್, ಗರಿಮಾ, ಅಗ್ನಿಗೋಲ್ಡ್, ಸಮೃದ್ಧಿ ಜೀವನ, ಸಾಯಿ ಪ್ರಸಾದ್ ಮತ್ತಿತರ ಕಂಪನಿಗಳಲ್ಲಿ ಠೇವಣಿ ಇರಿಸಿದ್ದೇವೆ. ಆದರೆ ನಮಗೆ ಹಣ ಮರುಪಾವತಿಸದೆ ಕಂಪನಿಯವರು ವಂಚಿಸಿದ್ದಾರೆ. ಆ ಹಣ ಮರುಪಾವತಿಗೆ ಕ್ರಮ ಕೈಗೊಳ್ಳಬೇಕು, ವಂಚನೆ ಮಾಡಿದವರಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆ ಕಾವು ಅರಿತ ಪೊಲೀಸರು ಹೋರಾಟಗಾರರನ್ನು ವಶಕ್ಕೆ ಪಡೆದರು. ಮುಖಂಡರಾದ ಎಂಎಂ ಖುದಾವಂದನವರ್, ಅಶೋಕ್ ಪಾರ್ಶೆಟ್ಟಿ, ರವಿ ಬೆನ್ನೂರ್, ಚನ್ನಪ್ಪ ಪೂಜೇರಿ, ದಯಾನಂದ್ ಹಿರೇಮಠ್ ಇನ್ನಿತರರು ಉಪಸ್ಥಿತರಿದ್ದರು. ವರದಿಗಾರರು ಸಚಿನ್ ಅಂಬ್ಲೆ.
ವಂಚಿಸಿದ ಖಾಸಗಿ ಕಂಪನಿಗಳಿಗೆ, ಕೂಲಿ ಕಾರ್ಮಿಕರ, ರೈತರ, ಬಡವರ ಹಣ ಹೂಡಿಕೆ ಮಾಡಿಕೊಂಡು ವಂಚಿಸಿದ ಖಾಸಗಿ ಕಂಪನಿಗಳಿಗೆ, ರಾಷ್ಟ್ರವ್ಯಾಪಿ ನಡೆದ ಟಿಪಿಜೆಪಿ ಪರಿವಾರ ಸಂಘಟನೆಯ ಹೋರಾಟಕ್ಕೆ, ರಾಷ್ಟ್ರವ್ಯಾಪಿ ನಡೆದ ಟಿಪಿಜೆಪಿ ಪರಿವಾರ ಸಂಘಟನೆಯ ಹೋರಾಟಕ್ಕೆ.
ಅಂಬೇಡ್ಕರ್ ಗಾರ್ಡನ್ ಅಂತ ಕೂಡೋರು ಸರ್.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಕೇಂದ್ರ, ರಾಜ್ಯ ಸರ್ಕಾರ ತಕ್ಷಣ ಎಚ್ಚೆತ್ತುಕೊಂಡು ಗ್ರಾಹಕರ ಠೇವಣಿ.